ಫ್ರೆಂಡ್ಸ್, ಯಲ್ಲಾಪುರದಲ್ಲಿ ಕಲಿಕಾ ಹಬ್ಬ ಅಂತೇಳಿ ಒಂದು ಸ್ಕೂಲಲ್ಲಿ ಫಂಕ್ಷನ್ ನಡೆಸ್ತಾ ಇದ್ದಾರೆ. ನೋಡೋಣ ಯಾರು.
MLA ಬಂದಿದ್ದಾರೆ ಸರ್, ಗಣೇಶ್ ಅವರು ಬಂದಿದ್ದಾರೆ.
ಗಣೇಶ್ ಸರ್ ಬಂದಿದ್ದಾರೆ. ಹೌದಾ? ಕಂಪ್ಲಿ ಕ್ಷೇತ್ರದಲ್ಲಿ ಗಣೇಶ್ ಸರ್ ಬಂದಿದ್ದಾರೆ. ಇವರ ಸ್ಕೂಲಿನ ಫಂಕ್ಷನ್ ಕಲಿಕಾ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಸಹಿ ಶಾಲೆ ಯಲ್ಲಾಪುರ. ಮಕ್ಕಳು ನೃತ್ಯ ಹಾಗೂ ಸಂಗೀತದ ಮೂಲಕ ಒಂದು ಸಂಭ್ರಮದ ಹಬ್ಬ. ನೋಡಿ ಸ್ನೇಹಿತರೆ, ಯಲ್ಲಾಪುರದ ಒಂದು ಸ್ಕೂಲ್ ಇದು. ಆ ಥರ ಭಾಳ ಚೆನ್ನಾಗಿದೆ. ಸುತ್ತಮುತ್ತ ಆವರಣ ಹಾಗೆ ಇದೆ.
2024-25ನೇ ಸಾಲಿನ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಸರ್ವರನ್ನ ಸ್ವಾಗತಿಸುತ್ತಾ, ಈ ಒಂದು ಕಾರ್ಯಕ್ರಮದ ಮೊಟ್ಟ ಮೊದಲಿಗೆ ಪ್ರಾರ್ಥನಾ ಗೀತೆಯೊಂದಿಗೆ.
ಆತ್ಮೀಯರೇ, ಈ ದಿನ ಯಲ್ಲಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಕುರುಗೋಡು ಭಾಗದ ಮತ್ತು ಕಂಪ್ಲಿ ಭಾಗದ ಆಧುನಿಕ ಭಗೀರಥ ಎಂದೇ ಖ್ಯಾತರಾಗಿರುವ ನಮ್ಮ MLA ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತೇಳಿ ಅವರಲ್ಲಿ ಸವಿನಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೂ ಗಿಡಕ್ಕೆ ಒಂದು ಸಸಿಗೆ ನೀರು ಹಾಕುವ ಮೂಲಕ ಎಲ್ಲ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡ. ಸರ್, ಹಾಗೆ ನಮ್ಮ ಯಲ್ಲಾಪುರ ಗ್ರಾಮದ ಜನತೆಯ ಪರವಾಗಿ ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಮಾನ್ಯ ಶಾಸಕರಿಗೆ ಪುರಸಭೆ ಅಧ್ಯಕ್ಷರು ಮತ್ತು ಈ ಶಾಲೆಯ ಅಧ್ಯಕ್ಷರು ಮತ್ತು ಶಿಕ್ಷಣ ಪ್ರೇಮಿಗಳು ಈ ಒಂದು ಕಿರು ಸನ್ಮಾನವನ್ನು ಮಾಡಬೇಕಂತೇಳಿ ನಾನು ನಮ್ಮ ಎಲ್ಲ ಅಧ್ಯಕ್ಷರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಯಲ್ಲಾಪುರ.
ಸರ್, ನಿಮ್ಮ ಉಪಸ್ಥಿತಿ ನಿಜವಾಗ ಒಂದು ಸುವರ್ಣ ಅವಕಾಶ ಸರ್. ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯನ್ನು ತುಂಬಿದ್ದೀರಿ. ನೀವು ಎಂದೆಂದಿಗೂ ನಮಗೆ ಇನ್ಸ್ಪಿರೇಷನ್ ಸರ್. ನಮ್ಮ ಕಂಪ್ಲಿ MLA sir ಅಂದ್ರೆ ನಿಜವಾಗ್ಲೂ ಒಬ್ಬ ಎಲ್ಲಿ ಒಂದು ಒಬ್ಬ ಹುಡುಗ ಇದ್ದು ಫೋನ್ ಮಾಡಿದ್ರೆ ತಿರುಗಿ ಮತ್ತೆ ಅವರಿಗೆ ಕರೆ ಮಾಡಿ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಯಾರಿಗಾದ್ರೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಾಸಕರಿಗೆ ಇದ್ರೆ ಅದು ನಮ್ಮ ಜನಪ್ರಿಯ ಶಾಸಕರಿಗೆ ಅಂತಂದೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ.
ಬಡವರ ಬಂಧು. ಸೊ ಮೊನ್ನೆ ತಾನೇ ತುಂಬಾ ಸೃಷ್ಟಿ ಮಾಡಿದಂತಹ ಮತ್ತು ಕಲ್ಪಿಸಿದಂತಹ ಮಾನ್ಯ ಜನಪ್ರಿಯ ಶಾಸಕರು ಮತ್ತು ದೀನ ದಲಿತರ ಬಂಧು ಅಂತ ಹೆಸರಾದ ಜನಪ್ರಿಯ ಶಾಸಕರಂತ ಶ್ರೀ ಗಣೇಶ್ ಅವರಿಗೆ ಶಾಲೆಯ ಪರವಾಗಿ ಹಾಗೂ ನಮ್ಮ ವೈಯಕ್ತಿಕವಾಗಿ ಮತ್ತು ಎಲ್ಲ ಊರಿನ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ ಸರ್. ಸಂದರ್ಭದಲ್ಲಿ ಮಾನ್ಯ ಶಾಸಕರಲ್ಲಿ ನಮ್ಮ ಶಾಲೆಯ ಪರವಾಗಿ ಹಾಗೂ ಮುಖ್ಯಗಳ ಪರವಾಗಿ ವಿನಂತಿ ಸರ್. ಈಗಾಗಲೇ ನಮ್ಮ ಶಾಲೆಯ ಕಾಂಪೌಂಡ್ ಕೇವಲ ಅರ್ಧ ಭಾಗ ಆಗಿದೆ ಸರ್. ಅದು ಮತ್ತು ನಮ್ಮ ಶೌಚಾಲಯ ಸ್ವಲ್ಪ ಕೊರತೆ ಇದೆ ಸರ್. ಸೊ ಅದರ ಮುಖಾಂತರ ನಮ್ಮ ಪುರಸಭೆಯ ಸದಸ್ಯರ ಮುಖಾಂತರ ತಮ್ಮ ಗಮನಕ್ಕೆ ತರಿಸ್ತಾ ಇದ್ದೇವೆ sir.
Thank you sir.
ಮುಂದೆ ದಯಮಾಡಿ ಸರ್, ಮಕ್ಕಳಿಗೆ ಕುಡಿಯುವ ನೀರು ಸ್ವಲ್ಪ ಫಿಲ್ಟರ್ ಕೆಟ್ಟಿದೆ, ಅದೊಂದು ಎರಡು ಮೂರು ಸಮಸ್ಯೆ.
ಹಂಗಾಗಿ ನೀವು ಯಾವಾಗ ಕರೆದು ಕೂಡ ಬರ್ತಾರ. ಕುಡಿಯೋ ನೀರಿಂದು, ಕಂಪೌಂಡಿಂದು ಈ ಸತಿ ಎಲ್ಲರೂ ಏನು ಕೌನ್ಸಿಲರ್ಗಳು ಇದ್ದಾರಲ್ಲ, ಅವರಿಗೆ 5 ಲಕ್ಷ 6 ಲಕ್ಷ ದುಡ್ಡು ಬರ್ತೈತಿ. ಇಲ್ಲ ನಾವು ಸ್ಕೂಲಿಗೆ ಕೊಡ್ತೀವಿ ಅಂತ ಎಲ್ಲ ಕೌನ್ಸಿಲರ್ಗಳು ಒಪ್ಕೊಂಡಾರ. ಹಂಗಾಗಿ ಸ್ಕೂಲಿನ ವಿಚಾರ ಬಂದರೆ ಏನಾದರೂ ಕೂಡ ಮಾಡ್ಕೊಡೋಣ, ತೊಂದರೆ ಇಲ್ಲ. ಕುಡಿಯೋ ನೀರಿಂದು, ಶೌಚಾಲಯ, ಕಂಪೌಂಡಿಂದ ಏನೈತಿ ಆದಷ್ಟು ಬೇಗ ಸರಿಪಡಿಸೋಂಥ ಕೆಲಸ ಮಾಡ್ತೀವಿ. ಇವತ್ತು ತಾವೆಲ್ಲ ಭಾಳಷ್ಟು ಅಂದರೆ ರೆಡಿಯಾಗಿ ಎಲ್ಲ ನಮ್ಮ ಮಕ್ಕಳು ಭಾಳ ಚೆಂದಾಗಿ ರೆಡಿಯಾಗಿ ಇಂಥ ಕಲಿಕಾ ಹಬ್ಬಕ್ಕೆ ತಾವು ನಿನ್ನೆ ಎಲ್ಲ ಫೋನ್ ಮಾಡಿದ್ರು ನಮ್ಮ ಬ್ರದರು. ಹಂಗಾಗಿ ಜಡೇಶ್ ಅವ್ರು ಫೋನ್ ಮಾಡಿದರು, ಇಲ್ಲ ಬಂದೇ ಬರ್ತೀನಿ, ಎಷ್ಟೇ ಕೆಲಸ ಇದ್ದರು ಒತ್ತಡ ಇದ್ದರೂ ಕೂಡ ಬರ್ತೀನಿ ಅಂತಂದು ಹೇಳಿದ್ದೆ. ಹಂಗಾಗಿ ಇವತ್ತು ಕೆನಾಲ್ ಮೇಲೆ ಹೋಗ್ಬೇಕು. ರೈತರಿಗೆ ಭಾಳಷ್ಟು ಕಷ್ಟ ನೀರಿಂದು. ಬೇಸಿಗೆ ಹೆಚ್ಚಾದಂಗೆಲ್ಲ ರೈತರು ಬೇಡಿಕೆ ಕೂಡ ಜಾಸ್ತಿ ಆಗ್ತೈತಿ. ತಮ್ಗೆ ಹೇಳಿದಷ್ಟೇ, ಇವತ್ತೆಲ್ಲರೂ ಭಾಳಷ್ಟು ತಮ್ಮ ತಂದೆ ತಾಯಿಗಳು ನೋಡಬೇಕು, ಎಷ್ಟು ಬಡತನ ಐತೆ ಅಂತ ನಿಮಗೆಲ್ಲ ಗೊತ್ತಾಗಬೇಕು. ತಮ್ಮ ತಂದೆ ತಾಯಿಗಳು ಯಾವ ರೀತಿ ಕಷ್ಟಪಡ್ತಾರ, ನಮ್ಮ ತಂದೆ ಎಲ್ಲಿ ಹೋಗ್ತಾನ, ನಮ್ಮ ತಾಯಿ ಎಲ್ಲಿ ಹೋಗ್ತಾನ ಅಂತ ನೀವೆಲ್ಲ ನೋಡಬೇಕು. ನೋಡಿದಾಗ ಮಾತ್ರ ನೀವು ಬುದ್ಧಿವಂತರಾಗಕ್ಕೆ ಸಾಧ್ಯ. ಹಂಗಾಗಿ ಇದು ನಿಮ್ಮ ಕೆಲಸ ಏನು, ಓದಂಥ ಟೈಮ್. ಓದೋದು ಬಿಟ್ಟರೆ ಇನ್ನೊಂದು ಕಡೆ ಗಮನನ ಕೊಡಬಾರ್ದು. ಇವತ್ತು ನೀವು ಎಷ್ಟು ಬುಕ್ಸ್ನ ನೋಡಿ ಓದ್ತ್ರಿ, ಮುಂದೆ ಬರೋಂಥ ದಿನಗಳಲ್ಲಿ ಇವತ್ತು ನೋಡ್ತಿರಲ್ಲ, ಬಗ್ಗಿ ಬುಕ್ಕ ನೋಡಿ ಓದ್ತಿರಲ್ಲ, ಮುಂದೆ ದೊಡ್ಡವರಾದ್ಮೇಲೆ ಇವತ್ತೇನು ಬುಕ್ಕದ ಮೇಲೆ ಬಗ್ಗಿ ಹೋದ್ಮೇಲೆ ದೊಡ್ಡವರಾದ್ಮೇಲೆ ಇನ್ನೊಬ್ಬರು ನೋಡಿ ಬಗ್ಗಂತ ಪರಿಸ್ಥಿತಿ ಬರಲ್ಲ. ಇವತ್ತೇ ನೀವು ಬಗ್ಗಿ ಓದಿಲ್ಲ ಅಂದ್ರೆ ಮುಂದೆ ಮತ್ತೆ ನಾವು ಬಗ್ಗಿ ನಿಂದಿರ್ಬೇಕಾದಂಥ ಪರಿಸ್ಥಿತಿ ಬರ್ತೈತಿ. ಹಂಗೆ ಬರಬಾರ್ದು ಅಂದ್ರೆ ಸರ್ ಎಲ್ಲ ನೋಡ್ರಿ, MLA MP ಧೈರ್ಯವಾಗಿ ಮಾತಾಡ್ತಾರೆ ಹಿಂಗೆ. ಎದಕ್ಕೆ ಅವರು ಸಣ್ಣ ಹುಡುಗರಿದ್ದಾಗ ಬಹಳಷ್ಟು ಅವರು ಶಕ್ತಿ ಮೀರಿ ಓದಿದಕ್ಕ ಇವತ್ತು MLA ಇರಲಿ, MP ಇರಲಿ, ಅವರೆಲ್ಲರ ಎದುರಿಗೆ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡೋಂಥ ಶಕ್ತಿ ಹಾಕೊಟ್ಟದ್ದು ಪುಸ್ತಕ ಮಾತ್ರ. ಈ ಓದಂಥ ಟೈಮ್ನಲ್ಲಿ ನಿಮ್ಮ ಮನಸ್ಸು ನಿಮ್ಮ ಭಾವನೆಗಳು ಬೇರೆ ಕಡೆಗೆ ಹೋಯ್ತಂದ್ರೆ ನೀವು ಯಾವತ್ತೂ ಕೂಡ ಸರಿಪಡಿಸಬೇಕಾಗಲ್ಲ. ಹಂಗಾಗಿ ಚೆನ್ನಾಗಿ ಓದಬೇಕು. ಓದೋ ಟೈಮಾಗ ನೀವು ಶಕ್ತಿ ಮೀರಿ ಓದಬೇಕು. ಮುಂದೆ ಬರೋಂಥ ದಿನಗಳಲ್ಲಿ ನೀವು ಯಾವುದೋ ಕಷ್ಟ ಸುಖ ಅಂತ ನೀವು ಕೆಳಗೆ ಬಿದ್ದರೆ ನಿಮ್ಮ ಕೈ ಹಿಡಿದು ಮೇಲೆ ಎತ್ತಾರೆ ಯಾರು ಇರಲ್ಲ. ಕೈ ಎತ್ತೋದು ಯಾವುದು? ಬುಕ್ಕ. ನೀವು ಬುಕ್ಕನ್ನು ಸರಿಯಾಗಿ ಓದಿದ್ರೆ ಮುಂದೆ ನೀವು ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಶಕ್ತಿಯುತವಾಗಿ ಬೆಳಿಬೇಕಾದ್ರೆ ನೀವು ಚೆನ್ನಾಗಿ ಓದಬೇಕು. ಹಂಗಾಗಿ ಭಾಳಷ್ಟು ಯಲ್ಲಾಪುರ ಅಂದರೆ ಭಾಳಷ್ಟು ಬಡ ಜನ ಮಕ್ಕಳು ನನಗೆ, ಯಾಕಂದರೆ ನಮ್ಮ ಕೇರಿ SC ST ಅನೇಕ ಇವತ್ತೇನು OBC ಮಕ್ಕಳು ಇಲ್ಲೆಲ್ಲ ಓದ್ತಿರೋದು. ತಮಗೆಲ್ಲ ಒಳ್ಳೇದಾಗಲಿ. ಇವತ್ತೇನು ಕಲಿಕಾ ಹಬ್ಬ ಹೊಸ ಶಕ್ತಿ ತುಂಬಲಂತ ನಾನು ಭಾವಿಸ್ತೀನಿ. ಮುಂದೆ ಬರೋಂಥ ದಿನಗಳಲ್ಲಿ ಈ ಶಾಲೆ ಬೇಡಿಕೆಗಳು ಏನಿದಾವ, ಆ ಬೇಡಿಕೆಗಳನ್ನೆಲ್ಲ ತಾವೆಲ್ಲ ಇವಾಗೇನು ಕಂಪೌಂಡು, ಕುಡಿಯೋ ನೀರಿಂದು, ಶೌಚಾಲಯದ ಏನು ಹೇಳಿರಲ್ಲ, ಅದನ್ನ ಮಾಡಿಕೊಡೋಂಥ ಕೆಲಸ ಮಾಡ್ತಂತಂದು ಹೇಳ್ತೀನಿ. ತಮ್ಮೆಲ್ಲರಿಗೂ ಕೂಡ ಆ ಕುರುಗೋಡು ದೊಡ್ಡ ಬಸಪ್ಪ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಕೊಟ್ಟು, ವಿದ್ಯೆ ಕೊಟ್ಟು ಕಾಪಾಡಲಿ ಅಂತಂದು ಹೇಳ್ತೀನಿ. ಅದೇ ರೀತಿ ನಮ್ಮ ಟೀಚರ್ಸ್ ಎಲ್ಲ ಭಾಳ ಆ್ಯಕ್ಟಿವ್ ಆಗಿದ್ದಾರೆ, ಭಾಳಷ್ಟು ಖುಷಿ ಆಯಿತು. ತಮ್ಮ ಶಕ್ತಿ ಮೀರಿ ಮಕ್ಕಳಿಗೆ ಹೇಳ್ಕೊಡೋಂಥ ಕೆಲಸ ಅಲ್ಲಿ ಟೀಚರು ಸ್ಟೂಡೆಂಟ್ ಎಂಬ ಇದು ಬೇಡ, ಒಂದು ಫ್ರೆಂಡ್ಶಿಪ್ ಆಗಿ ಒಂದು ಕುಟುಂಬ ಥರ ತಾವೆಲ್ಲ ನೋಡ್ಕೋಬೇಕು. ನಾವು ಹಿಂದೆಲ್ಲ ಓದ್ತಿರ್ಬೇಕಾದ್ರೆ ನಮಗೊಬ್ಬರು ಮಾಸ್ಟ್ರ್ ಇದ್ರು, ಕೃಷ್ಣಪ್ಪ ಮಾಸ್ಟ್ರು, ಒಂದು ಅರ್ಧ ಗಂಟೆ ಬಡಿತಿದ್ರು. ಇವಾಗ ಯಾರು ಮಕ್ಕಳು ಒಬ್ರು ಮುಟ್ಬಿಟ್ರೆ ಟೀಚರ್ ಮೇಲೆ ದೊಡ್ಡ ಕಂಪ್ಲೇಂಟ್, ಅಯ್ಯಯ್ಯ, ಇಡೀ ಫ್ಯಾಮಿಲಿ ಬಂದು ಜಗಳಕ್ಕೆ ನಿಂತ್ತಾರೆ. ನನಗೊಂದು ಅರ್ಧ ಗಂಟೆ ಹೊಡೆದ್ಮೇಲೆ ನಮ್ಮಪ್ಪ ಇನ್ನೊಂದು ಅರ್ಧ ಗಂಟೆ ಹೊಡಿಬೇಕಿತ್ತಲ್ಲ ಸರ್ ಅಂತಿದ್ರು. ಹಂಗೆ ಅಂಥ ಪರಿಸ್ಥಿತಿ ಇವತ್ತು ಯಾರು, ಯಾಕಂದರೆ ಯಾವುದೇ ಟೀಚರ್ಸು ಮಕ್ಕಳಿಗೆ ಬೇಕಂತ ಇದು ಪನಿಷ್ಮೆಂಟ್ ಕೊಡಲ್ಲ, ಅವ್ರು ಸರಿಪಡ್ಕೊಂಬ ಅಂತಂದು ಕೆಲವೊಂದು ಇದು ಮಾಡ್ತಿರ್ತಾರೆ. ಹಂಗಾಗಿ ತಮಗೆಲ್ಲ ಒಳ್ಳೆ ವಿದ್ಯೆ ಸಿಗ್ಲಂತ ನಾ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ, thank you.
ರೈತರ ಪರವಾಗಿ ಮತ್ತು ಶಿಕ್ಷಣದ ಪರವಾಗಿ ನಮ್ಮ MLA ಸಾಹೇಬರು ಯಾವಾಗಲೂ ಕೂಡ ಮುಂಚೂಣಿಯಲ್ಲಿ ಇರ್ತಾರೆ. ದಯಮಾಡಿ ಸರ್, ಅಲ್ಲಿ ಸೆಲ್ಫಿ ಕಾರ್ನರ್ ಮಾಡಿದ್ದೀವಿ ಸರ್.
ಅದನ್ನು ಕಲ್ತ್ಕೊಂಡ್ರೆ ಮುಂದೆ ಯಾವ ಗುಣವನ್ನು ಅಲಂಕರಿಸಬಹುದು ಮತ್ತು ಯಾವ ರೀತಿಯಿಂದ ನಾವು ಮುಂದೆ ಜೀವನ ಲೀಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾನ್ಯ ಜನಪ್ರಿಯ ಶಾಸಕರಾದ
ಎಲ್ಲ ಮಕ್ಕಳು ಕೂಡ್ಬೇಕು, ಶಾಂತಿಯಿಂದ ಕೂಡಿ.
ಸರಿ.
ಜೀವನದಲ್ಲಿ ಒಂದು ಸ್ಮರಣೀಯ ನೆನಪು ಸರ್. ಮೇಡಮ್.
ಬರ್ರಿ ಮೇಡಮ್, ಬರ್ರಿ.